ಕುಮಾರ್ ಸ್ವಾಮಿ ಅವರು ಮತ್ತೆ ಬಿಜೆಪಿ ಬಿಜೆಪಿಯವರು ಸರ್ ಸಿದ್ದರಾಮಯ್ಯವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಹೊರನೂ ಅವ್ರು ರಿಸೈನ್ ಮಾಡಬೇಕು ಅಧಿಕಾರಿಗಳನ್ನ ಬಲಿ ಮಾಡಿದ್ದಾರೆ ರಾಜಕೀಯ ಮಾಡಕ್ ಹೋಗಲ್ಲ ಮೇಲ್ನೋಟಕ್ಕೆ ಯಾರು ಜವಾಬ್ದಾರ ಇದಾರೆ ಯಾರು ಜೋಗಕಾರಿಯರು ಅವರು ಈ ಶುಭದಕ್ಕೆ ಅಕ್ಟೋಬರ್ 1 ಕೋಟಿ ಕನ್ನಡ ರೋಗಿಯರು ಮಾರಾರ್ಪಣೆಯನ್ನು ಮಾಡಿ ಸಕಾರ ರೋಗರನ सूची ಸ್ಪರ್ಶಗಳತಕ್ಕಂತ ಕೆಲಸವನ್ನು ಮಾಡಿದರು ಅವರು ರಾಜಕಾರಣಿಗಳಲ್ಲಿ ಒಬ್ಬರು ಬಡವರ ಬಗ್ಗೆ ಅನ್ಯಾಯಕ್ಕೆ ಕುಳಿತಕ್ಕೆ ಒಳಗಾದಂತವ್ರ ಬಗ್ಗೆ ಕಾರ್ಕೊಂಡಿದ್ದು ವಂಚಿತರಾಗಿರುವ ಬಗ್ಗೆ ಅಪಾರವಾದಂತ ಕಾಳಜಿಯನ್ನ ಹೊಂದಿದ್ದ ಅದಕ್ಕೋಸ್ಕರನೇ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಕರ್ನಾಟಕದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೆರವೇರುತ್ತದೆ ಅವರ ಕಾಲದಲ್ಲಿ ಯಾವ ಜನಾಂಗದವರಿಗೆ ರಾಜ ಅವಕಾಶ ಸಿಕ್ಕಿಲ್ಲ ಅಂತ ಜನಾಂಗದವರನ್ನ ಗುಪ್ತಿಸಿ

ಹಿಂದುಳಿದವರಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಸಾಮಾಜಿಕ ನ್ಯಾಯದಲ್ಲಿ ಬಲವಾದಂತ ನಂಬಿಕೆಯನ್ನು ಅವರು ಯಾರು ನಿರ್ದೇತಿಗಳು ಇದ್ದಾರೆ ಪೂರೈಕರು ಇದಾರೆ ಅಂತವರಿಗೆ ನ್ಯಾಯ ಕೊಡ್ತಕ್ಕಂತ ಕೆಲಸಗಳನ್ನ ಮಾಡಿ ಭೂಮಿ ಉಳುವವನೇ ಒಡೆಯ ಅಂತ மலாடத்த ವಿಶರು ಅವರು ಕಾರ್ಯಕ್ರಮಗಳನ್ನು ಇಳಿದರೆ ಬಹಳ ಉದ್ದನೀಯ ಪಟ್ಟಿ ಇದೆ ವಿವಾದದ ದೀರ್ಘಕಾಲಕ್ಕೆ ಮತ್ತು ಯಿತು ಮತ್ತು ಮೈಸೂರು ರಾಜ್ಯಕ್ಕೆ 1973 ರಲ್ಲಿ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದರು. 1950 ಏಕೀಕರಣ 1956 ರಲ್ಲಿ ಆದರೂ ಕೂಡ 1973 ರಲ್ಲಿ ವೈಶುವ ರಾಜ್ಯಕ್ಕೆ ಗಣಕ ಕರ್ನಾಟಕ ರಾಜಕಾರಣಿಯನ್ನ ಜನಪರವಾದ ಕಾಳಜಿ ಅಂತ ರಾಜಕಾರಣಿಯನ್ನ ಸಾಮಾಜಿಕ ನ್ಯಾಯ ಪರವಾಗಿ ಬದ್ಧತೆ ಇದ್ದಂತ ರಾಜಕಾರಣಿಯನ್ನು ಇವತ್ತು ಸರ್ಕಾರ ಸ್ಪಾನ್ಸ್ ಕೊಡ್ತಕ್ಕಂತೆ ಕೆಲಸ ನಾನು ಸರ್ಕಾರದ ಪರವಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ಕೋರುತ್ತೇನೆ ಅಂತೇಳಿ ಪ್ರಾರ್ಥನೆ ಮಾಡಿ ಅವರು ಮಾಡದಂತ ನಮಗೆ ಸ್ಫೂರ್ತಿ ಮತ್ತು ಸರ್ಕಾರ ಕೂಡ ಅವರಿಂದ ಸ್ಫೂರ್ತಿ ಪಡೆದು ಸಾಮಾಜಿಕ ನ್ಯಾಯದ ಕಡೆಗೆ ತುಳುವಾದಂತಹ ರೀತಿಯಲ್ಲಿ ಅದೇ ನಾವು ಸಲ್ಲಿಸ್ತಕ್ಕಂತೆ ತೋರುವ ಮೋರಿ ಸರ್ ಸರ್ ಮೋರಿ ಅಧಿಕಾರಿ ಕುಮಾರ್ ಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಸರ್ ಸಿದ್ರಾಮೈ ನೂರು ಮತ್ತೆ ದೀಪೇಶ್ ಕುಮಾರ್ ಅವರು ಹೊರೇನ ಹೊತ್ತು ಔರ್ ರಿಸೈನ್ ಮಾಡ್ಬಿಟ್ಟು ಪೊಲೀಸ್ ಅಧಿಕಾರಿಗಳನ್ನ ಬಲಿ ಪುಶ್ ಮಾಡಿದಾರೆ ಕುಮಾರ್ ಸ್ವಾಮಿ ಮೇಡಾಸಸ್ ಕೇಕ್ ಮೋಟರ್ ಅಂತಾರாரு ರಾಜಕೀಯಕ್ಕೆ ಹೋಗ್ತೋ ಮಾತಾಡೋರು ಅವರು ರಾಜಕೀಯ ಮಾಡಕ ಹೋಗಲ್ಲ ಮೇಲ್ ನೋಟಕ್ಕೆ ಯಾರು ಜವಾಬ್ದಾರಿಯಿದಾರೆ ಯಾರು ಜವಾಬ್ದಾರಿಯೆಂದು ہوئے۔ ಕೋರಿ ಪೊಲೀಸ್ ಅಧಿಕಾರಿಗಳು ಕುಮಾರ್ ಸ್ವಾಮಿ ಅವರ ಮತ್ತೆ ಬಿಜೆಪಿ ಅವರು ಸರ್ ಸಿದ್ರಾಮಯ್ಯನವರು ಮತ್ತೆ ಡಿಕೆ ಶುಭকুমার ಅವರು ವರಯನವಂತ ಔರ್ ರೆಸೈನ್ ಮಾಡ್ಬಿಟ್ಟು ಪೊಲೀಸ್ ಅಧಿಕಾರಿಗಳನ್ನು ಬಲಿ ಕೊಡಿ ಬಲಿ ಕೊሹ ಮಾಡಿದರೆ ಪೊಲೀಸ್ ಆಫೀಸರ್ ಸ್ಕೇಪ್ ಮೋಡ ಅಂತಾರೋ ರಾಜಕೀಯಕ್ಕೆ ಹೋಗಲ್ಲ ಮೇಲ್ನೋಟಕ್ಕೆ ಯಾರು ಇದ್ದಾರೆ ಯಾರು ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ ಕೋಟಿ ಕನ್ನಡಿಗರ ವತಿಯಿಂದ ಮಾಲಾರ್ಪಣೆಯನ್ನು ಮಾಡಿ ಸರ್ಕಾರ ಗೌರವವನ್ನು ಸೂಚಿಸಿ ಸ್ಪರ್ಶ್ಕೊಳ್ತಕ್ಕಂತ ಕೆಲಸವನ್ನು ಮಾಡಿದ್ರು ಅವರು ಕಂಡಂತ ಉತ್ಸದ್ದಿ ರಾಜಕಾರಣಿಗಳಲ್ಲಿ ಹೋಗ್ರು ಬಡವರ ಬಗ್ಗೆ ನಾಯಕ ಕರ್ತಕಿಯೊಳಗಾದ ದೌರ್ಬಲ್ಯೇ ಫೋಕಸ್ ಕಿ ಸುಬಂತುla growthಕ್ಕೆ ಅಪಾರವಾದ ಕಲಜಿಯನ್ನ ಒಂದಿದಂತವು